ಮಾಡಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಎಸ್ ಎನ್ ನರಗುಂದ್, ಸಾಲಿಗ್ರಾಮ ತಹಸೀಲ್ದಾರ್. ಸರ್ಕಾರದ ಆದೇಶದಂತೆ ನಾವು ಜನಸ್ಪಂದನ ಸಭೆಯನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ, ಪ್ರತಿ ತಿಂಗಳಿಗೊಮ್ಮೆ ಮಾಡಬೇಕಂತ ಇದೆ. ಅದನ್ನು ಲಾಸ್ಟ್ ಟೈಮ್ ನಾವು ಕೆ ಆರ್ ನಗರದಲ್ಲಿ ಮಾಡುವ ಸಂದರ್ಭದಲ್ಲಿ ಅದನ್ನು ಮುಂದೂಡಲಾಯಿತು. ಈಗ ನಾಳೆ ಶನಿವಾರ ದಿವಸ ಇಪ್ಪತ್ತನೇ ತಾರೀಕಿಗೆ ಆ, ಮಾನ್ಯ ಜಿಲ್ಲಾಧಿಕಾರಿಗಳು ದಿನಾಂಕವನ್ನು ನಿಗದಿಪಡಿಸಿರ್ತಾರೆ. ನಮ್ಮ ಕೆ ಆರ್ ನಗರ ತಾಲೂಕು ಹಾಗೂ ಸಾಲಿಗ್ರಾಮ ತಾಲೂಕಿನ ಎರಡೂ ತಾಲೂಕಿನ ವತಿಯಿಂದ ಕೆ ಆರ್ ನಗರ ತಾಲೂಕಿನ ನಾಮಧಾರಿಗೌಡ ಛತ್ರ ಛತ್ರದಲ್ಲಿ ಬೆಳಗ್ಗೆ ಹತ್ತುವರೆಗೆ ದಿನಾಂಕ ಇಪ್ಪತ್ತು ಗುರುವಾರ ಶನಿವಾರ ದಿವಸ ಮಾಡಬೇಕಂತ ನಿರ್ಣಯಿಸಿದ್ವಿ. ದಯವಿಟ್ಟು ತಮ್ಮ ಅಹವಾಲುಗಳು ಏನಾದರೂ ಇದ್ದರೆ ಅದನ್ನು ನಮ್ಮ ವಿಲೇಜ್ ವಿಲೇಜ್ ಅಕೌಂಟೆಂಟ್ಗಳು ಹಾಗೂ ಆರ್ ಐಗಳ ಮುಖಾಂತರ, ನಮ್ಮ ಕಚೇರಿ ಮುಖಾಂತರ ಮೊದಲೇ ಮೊದಲು ಮೊದಲೇ ನೀವು ನೀಡಿದರೂ ಆಗುತ್ತೆ, ಆಮೇಲೆ ಅಲ್ಲಿ ಅವತ್ತಿನ ದಿವಸ ಕೊಟ್ಟರು ಆಗುತ್ತೆ. ಮೊದಲೇ ಕೊಟ್ಟರೆ ಅವು ಏನಿದೆ ಅಂತ ವಿಮರ್ಶೆ ಮಾಡ್ಕೊಂಡು ನಾವು ಆ ದಿವಸ ತಮಗೆ ಉತ್ತರ ಕೊಡುವ ಒಂದು ವಿಷಯವನ್ನು ತಮಗೆ ಉತ್ತರ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೇವೆ. ಇಲ್ಲ, ನೀವು ಅವತ್ತಿನ ದಿವಸ ಕೊಟ್ಟಾಗೂ ಸಹಿತ ನಾವು ಅಲ್ಲೇ ಅದನ್ನು ಬಗೆಹರಿಸಿ ನಿಮಗೆ ಉತ್ತರವನ್ನು ಅಲ್ಲೇ ಕೊಡಬೇಕು ಅಂತ ನಿರ್ಣಯಿಸಿದ್ದೇವೆ. ದಯವಿಟ್ಟು ಎಲ್ಲರೂ ತಮ್ಮ ಅಹವಾಲುಗಳನ್ನು ತಗೊಂಡು ಆ ದಿನ ಇಪ್ಪತ್ತನೇ ತಾರೀಕು ಶನಿವಾರ ದಿವಸ ಪಾಲ್ಗೊಳ್ಳಬೇಕಂತ ತಮ್ಮೆಲ್ಲರಲ್ಲಿ ನಾನು ಕೇಳಿಕೊಳ್ತೇನೆ.